ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಿರುವಂತಹ ಪ್ರಕರಣ ಅಂದ್ರೆ ಅದು ನಟ ದರ್ಶನ್ಗೆ ಸಂಬಂಧಪಟ್ಟ ಹಾಗೆ. ನಿಮ್ಮಲ್ಲಿ ಒಂದಷ್ಟು ಜನ ಪ್ರಶ್ನೆ ಮಾಡಬಹುದು, ನಿಮಗೆ ದರ್ಶನ್ ಬಿಟ್ಟರೆ ಬೇರೆ ಸುದ್ದಿ ಸಿಗೋದಿಲ್ವಾ, ಯಾಕೆ ನಿರಂತರವಾಗಿ ದರ್ಶನ್ ಬಗ್ಗೆ ಮಾತಾಡ್ತಿದ್ದೀರಿ ಅಂತ ಹೇಳಿ. ಬಂಧುಗಳೇ, ಓರ್ವ ದೊಡ್ಡ ನಟ, ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂತಹ ನಟ, ಜನರಿಗೆ ಮಾದರಿ ಆಗಬೇಕಾದಂತಹ ನಟ ಇಂಥ ಹೀನ ಕೃತ್ಯವನ್ನ ಎಸಗಿದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮಾತಾಡಲೇಬೇಕಾಗತ್ತೆ, ಚರ್ಚೆಯನ್ನ ನಡೆಸಲೇಬೇಕಾಗತ್ತೆ. ಸಾರ್ವಜನಿಕರು ಈ ಕೃತ್ಯವನ್ನ ಮರೆಯೋದಿಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶವನ್ನ ಮಾಡಿಕೊಡ್ಲೇಬಾರ್ದು. ಬಂಧುಗಳೇ, ಆ ರೇಣುಕಾ ಸ್ವಾಮಿ ಅಂತ ಹತ್ಯೆ ಆದ್ನಲ್ಲ, ಆತನ ಪ್ಲೇಸ್ನಲ್ಲಿ ನಮ್ಮನ್ನ ಊಹೆ ಮಾಡಿಕೊಳ್ಳಿ, ನಮಗದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಮರಣೋತ್ತರ ಪರೀಕ್ಷೆಯ ವರದಿಯ ರಿಪೋರ್ಟ್ ಅನ್ನು ನೋಡ್ತಾ ಇದ್ರೆ ನೀವೆಲ್ಲರೂ ಕೂಡ ಬೆಚ್ಚಿ ಬೀಳ್ತಾರೆ. ಆ ಮನುಷ್ಯನನ್ನ ಈ ಫುಟ್ಬಾಲ್ ಆಡ್ತಾರಲ್ಲ ಅಥವಾ ವಾಲಿಬಾಲ್ ಆಡ್ತಾರಲ್ಲ, ಆ ರೀತಿಯಾಗಿ ಆಟ ಆಡ್ಬಿಟ್ಟಿದ್ದಾರೆ. ಆತನ ಕಾಲು ಹಿಡ್ಕೊಂಡು ಗೋಡೆಗೆ ಎಸ್ದು ಬಿಟ್ಟಿದ್ದಾರೆ, ಗೋಡೆಗೆ ಹೊಡೆದು ಬಿಟ್ಟಿದ್ದಾರೆ. ಆತನ ಮುಖ ಮೂಗು ಎಲ್ಲವೂ ಕೂಡ ಜಜ್ಜಿ ಹೋಗಿಬಿಟ್ಟಿದೆ. ಕೊನೆಯದಾಗಿ ಆತನ ಮರ್ಮಾಂಗಕ್ಕೆ ನಟ ದರ್ಶನ್ ಕಾಲಿನಿಂದ ಒದ್ದು ಬಿಟ್ಟಿದ್ದಾರಂತೆ. ಆ ಹೊಟ್ಟೆಗೆ ಬಾಯಿ ಒತ್ತಿಟ್ಕೊಂಡು ಕಾಲನ್ನ ಒತ್ತಿಟ್ಕೊಂಡು ಬಿಟ್ಟು ಹೊಟ್ಟೆಗೆ ದೊಣ್ಣೆಯಿಂದ ಮನಸ್ಸಿಗೆ ಬಂದಾಗ ಹೊಡೆದು ಬಿಟ್ಟಿದ್ದಾರೆ. ಅದಾದ ಬಳಿಕ ಕೈಯನ್ನ ಹಿಂದ್ಗಡೆ ಕಟ್ಟಿಬಿಟ್ಟು ಬಾಯಿಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಮತ್ತೆ ಮತ್ತೆ ಹೊಟ್ಟೆಗೆ ಹೊಡೆದು ಬಿಟ್ಟಿದ್ದಾರೆ. ತುಂಬಾ ಕೃಶವಾಗಿರುವಂತಹ ದೇಹ, ತುಂಬಾ ತೆಳ್ಳಗಿದ್ದಂತಹ ವ್ಯಕ್ತಿ ಆ ಪೆಟ್ಟನ್ನ ತಡ್ಕೊಳ್ಳೋಕೆ ತುಂಬಾ ಹೊತ್ತು ಸಾಧ್ಯ ಆಗ್ಲಿಲ್ಲ. ಆ ಪೆಟ್ಟನ್ನ ತಾಳಲಾರದೆ ಆ ವ್ಯಕ್ತಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾನೆ. ಬಂಧುಗಳೇ, ನಾವು ಒಂದಷ್ಟು ದೃಶ್ಯವನ್ನ ಆಗಾಗ ನೋಡ್ತಿರ್ತೀವಿ, ನಾಯಿ ಹೊಡೆಯೋದು, ನಿರಂತರವಾಗಿ ಹೊಡೆದು ನಾಯಿಯನ್ನ ಸಾಯಿಸೋದು, ಅಂಥದ್ದೆಲ್ಲ ದೃಶ್ಯವನ್ನ ನೋಡಿದಾಗ ನಮಗೆ ಒಂಥರ ಹೊಟ್ಟೆ ಉರಿತಿರುತ್ತೆ, ಯಾವ ರೀತಿಯಾಗಿ ಸಾಯಿಸ್ಬಿಟ್ರು ಅಂತ ಹೇಳಿ. ಆ ನಾಯಿಯನ್ನ ಯಾವ ರೀತಿಯಾಗಿ ನಿರಂತರವಾಗಿ ಹೊಡೆದು ಸಾಯಿಸ್ತಾರೋ ಹೆಚ್ಚು ಕಡಿಮೆ ಈತನನ್ನು ಕೂಡ ಹಾಗೆ ಸಾಯಿಸ್ಬಿಟ್ಟಿದ್ದಾರೆ. ಬೇರೆ ಪ್ರಕರಣಗಳಲ್ಲಿ ಏನಾಗುತ್ತೆ ಅಂದ್ರೆ, ತುಂಬಾ ಕೊಲೆ ಪ್ರಕರಣಗಳನ್ನ ನಾವು ನೋಡ್ತಿರ್ತೀವಿ. ಚಾಕು ತಂದು ಚುಚ್ಚಿಬಿಟ್ಟ, ಆ ಕ್ಷಣಕ್ಕೆ ಸತ್ತು ಹೋಗ್ಬಿಟ್ಟ, ಅಥವಾ ಮಚ್ಚು ತಂದು ಕೊಚ್ಚಿ ಬಿಟ್ರು, ಆ ಕ್ಷಣಕ್ಕೆ ಸತ್ತು ಹೋಗ್ಬಿಟ್ರು. ಅವೆಲ್ಲವೂ ಕೂಡ ಎಷ್ಟು ನಿಮಿಷ ಹೇಳಿ, 2-3 ನಿಮಿಷಗಳ ಕಾಲ ನೋವು ಅನುಭವಿಸಿ ಅವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಳ್ತಾರೆ. ಹಾಗೆ ಮಾಡ್ಬೇಕು ಅಂತ ಹೇಳ್ತಿಲ್ಲ, ಆದ್ರೆ ಅಂತ ಕೇಸ್ಗಳು ಹಾಗಾಗತ್ತೆ. ಆದ್ರೆ ಇಲ್ಲಿ ಹಾಗಾಗಿಲ್ಲ, ನಿರಂತರವಾಗಿ ಈತನಿಗೆ ಟಾರ್ಚರ್ ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ 17ರಿಂದ 18 ಗಂಟೆಗಳ ಕಾಲ ಆತನಿಗೆ ಟಾರ್ಚರ್ ಕೊಟ್ಟಿದ್ದಾರೆ. ಅದು ಹೇಗೆ ಸಹಿಸಿಕೊಂಡು ಗೊತ್ತಿಲ್ಲ. ಕೊನೆಯ ಕ್ಷಣದಲ್ಲಿ ಆತನಿಗೆ ತಡ್ಕೊಳ್ಳೋಕೆ ಆಗದೆ ಇದ್ದಾಗ ದರ್ಶನ್ ಕಾಲಿಗೆ ಬಿದ್ದು ಬೇಡ್ಕೊಳ್ತಾನಂತೆ, ನಾನು ನಿಮ್ಮ ಅಭಿಮಾನಿ, ದಯವಿಟ್ಟು ಬಿಟ್ಟುಬಿಡಿ, ಮನೆಯಲ್ಲಿ 5 ತಿಂಗಳ ಗರ್ಭಿಣಿ ಇದ್ದಾಳೆ, ಸ್ವಲ್ಪ ದಿನಕ್ಕೆ ನನ್ನ ಮಗು ಭೂಮಿಗೆ ಕಾಲಿಡ್ತಾ ಇದೆ, ನನ್ನ ಮಗು ಅಪ್ಪ ಅಂತ ಕರೆಯೋದನ್ನ ನಾನು ಕೇಳಿಸ್ಕೊಳ್ಬೇಕು, ಏನೋ ತಪ್ಪು ಮಾಡಿಬಿಟ್ಟಿದ್ದೇನೆ, ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನು ಮುಂದೆ ಅಪ್ಪಿ ತಪ್ಪಿಯೂ ಕೂಡ ಇಂತಹ ತಪ್ಪನ್ನ ಮಾಡೋದಿಲ್ಲ, ನಿಮ್ಮ ಕಡೆಗೆ ತಲೆ ಹಾಕಿಯೂ ಕೂಡ ಮಲಗೋದಿಲ್ಲ, ನನ್ನನ್ನು ಕ್ಷಮಿಸಿ ಬಿಡಿ ಅಂತ ಆತ ಪರಿಪರಿಯಾಗಿ ಬೇಡಿಕೊಂಡಿದ್ದಾನೆ. ಆತನ ಕಣ್ಣೀರಿಗೆ ದಾಸ ಅಂತ ಕರೆಸಿಕೊಳ್ಳುವಂತಹ ದರ್ಶನ್ ಕರಗಲೇ ಇಲ್ಲ. ದರ್ಶನ್ ಕಣ್ಣೀರಿಗೆ ಕರಗುವುದು ಕೇವಲ ಸಿನಿಮಾಗಳಲ್ಲಿ ಮಾತ್ರ. ದರ್ಶನ್ ರಿಯಲ್ ಹೀರೋ ಕೇವಲ ಸಿನಿಮಾಗಳಲ್ಲಿ ಮಾತ್ರ.
ರಿಯಲ್ ಲೈಫ್ ಅಂತ ಬಂದಾಗ ದರ್ಶನ್ ಅಕ್ಷರಶಃ ವಿಲನ್, ಅಕ್ಷರಶಃ ರಾಕ್ಷಸ, ಅಕ್ಷರಶಃ ಕ್ರೂರಿ. ಯಾಕೆ ಈ ಮಾತನ್ನ ಹೇಳ್ತಿದ್ದೇನೆಂದ್ರೆ, ಆ ರೇಣುಕಾ ಸ್ವಾಮಿಯ ಪ್ಲೇಸ್ನಲ್ಲಿ ನೀವು ಮತ್ತೆ ಮತ್ತೆ ನಿಮ್ಮನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಅದನ್ನ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಆ ಪರಿಯಾದಂಥ ಕ್ರೌರ್ಯ ನಿರಂತರವಾಗಿ 17ರಿಂದ 18 ಗಂಟೆಗಳ ಕಾಲ ಹೊಡೆದು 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 ಕೊನೆಗೆ ಪ್ರಾಣ ಹೋಗುತ್ತೆ ಅಂದ್ರೆ ಆತ ಅಕ್ಷರಶಃ ಭೂಮಿಯ ಮೇಲೆಯೇ ನರಕವನ್ನ ಕಂಡಿರ್ತಾನೆ. ತನ್ನ ಕಣ್ಣೆದುರೇ ಸಾವು ಬರ್ತಿದೆ ಅನ್ನುವಂಥ ಸಂದರ್ಭದಲ್ಲಿ ಅದು ಹೇಗೆ ಸಹಿಸ್ಕೊಂಡು ಗೊತ್ತಿಲ್ಲ. ತುಂಬಾ ಟಾರ್ಚರ್ ಪ್ರಕರಣದಲ್ಲಿ ಏನಾಗುತ್ತೆ ಅಂದ್ರೆ, ಈ ಟಾರ್ಚರ್ಗೆ ಒಳಗಾಗ್ತಿರ್ತಾರಲ್ಲ ಅವ್ರಿಗೆ ಒಂದು ಗ್ಯಾರಂಟಿ ಇರುತ್ತೆ, ಏನೇ ಆದ್ರೂ ನಮ್ಮ ಪ್ರಾಣವನ್ನಂತೂ ತೆಗೆಯೋದಿಲ್ಲ ಇವರು, ಬೇಕಾದ್ರೆ ಒಂದಷ್ಟು ಹಿಂಸೆ ಕೊಡಬಹುದು, ಕೊನೆಯದಾಗಿ ಕಾಲು ಕೈಯ ಮುರಿಬಹುದು ಅಷ್ಟೇ, ಪ್ರಾಣ ಅಂತೂ ತೆಗೆಯೋದಿಲ್ಲ ಅಂತ ಅವರಿಗೊಂದು ಕನ್ಫರ್ಮ್ ಇರುತ್ತೆ. ಆದ್ರೆ ಈ ರಾಕ್ಷಸರು ವರ್ತಿಸ್ತಾ ಇದ್ರಲ್ಲ, ಅದನ್ನ ನೋಡಿದಂತ ಸಂದರ್ಭದಲ್ಲಿ ಆತನಿಗೆ ಅನಿಸ್ಬಿಟ್ಟಿತ್ತು ನನ್ನ ಪ್ರಾಣ ಹೊರಟೋಗ್ಬಿಡುತ್ತೆ ಅಂತ. ಸ್ವಲ್ಪ ಹೊತ್ತಿಗೆ ನನ್ನ ಜೀವ ಹೋಗುತ್ತೆ ಎನ್ನುವಂಥ ಸಂದರ್ಭದಲ್ಲಿ ಆತನ ಮನಸ್ಥಿತಿ, ಆತನ ಪರಿಸ್ಥಿತಿ ಹೇಗಿತ್ತೋ ಗೊತ್ತಿಲ್ಲ. ಸ್ಕ್ರೀನ್ನಲ್ಲಿ ದೊಡ್ಡ ದೊಡ್ಡ ಡೈಲಾಗ್ ಹೊಡೆಯುವಂತಹ, ಸ್ಕ್ರೀನ್ನಲ್ಲಿ ಅಬ್ಬರಿಸಿ ಬೊಬ್ಬಿರಿಯುವಂತಹ, ಸ್ಕ್ರೀನ್ನಲ್ಲಿ ಅಂದ್ರೆ ಸಿನಿಮಾದಲ್ಲಿ ಜನರ ಕಣ್ಣೀರಿಗೆ ಕರಗುವಂತಹ ದರ್ಶನ್ ಆತನ ಕಣ್ಣೀರಿಗೆ ಕರಗಲೇ ಇಲ್ಲ. ಆತ ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ಅದಕ್ಕೆ ಮನಸ್ಸು ಕರಗಲಿಲ್ಲ ಸ್ವಲ್ಪವೂ ಕೂಡ. ಹೊಡೆದು ಸಾಯಿಸ್ರಿ ಎನ್ನುವ ರೀತಿಯಲ್ಲಿ ಆತನನ್ನು ಸಾಯಿಸಿಬಿಟ್ರು. ಹೀಗಿರುವಾಗ ನಾವು ದರ್ಶನ್ ಬಗ್ಗೆ ಮಾತಾಡಬಾರ್ದಾ? ಮಾತಾಡಲೇಬೇಕು. ದರ್ಶನರನ್ನ ಪ್ರಶ್ನೆ ಮಾಡಬಾರ್ದಾ? ಪ್ರಶ್ನೆ ಮಾಡಲೇಬೇಕು. ತಪ್ಪು ತಪ್ಪೇ, ನಾವೆಲ್ಲರೂ ಕೂಡ ವಾಯ್ಸ್ ರೈಸ್ ಮಾಡಲೇಬೇಕಾಗತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡುವ ತಪ್ಪಿಗೂ ದರ್ಶನ್ ಮಾಡುವಂಥ ತಪ್ಪಿಗೂ ಸಾಕಷ್ಟು ವ್ಯತ್ಯಾಸ ಇರುತ್ತೆ. ಸಾಮಾನ್ಯ ವ್ಯಕ್ತಿ ಆತ ಅಂದ್ರೆ ನಾವು ಅದನ್ನು ಕಂಪೇರ್ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಈತ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವಂತಹ ನಟ, ಪ್ರತಿಯೊಬ್ಬರಿಗೂ ಮಾದರಿಯಾಗಿ ಆದರ್ಶವಾಗಿರ್ಬೇಕಾದಂಥ ನಟ. ಆದ್ರೆ ಸಾಮಾನ್ಯ ವ್ಯಕ್ತಿಗೆ ಅಂಥದ್ದು ಯಾವುದೂ ಕೂಡ ಇರೋದಿಲ್ಲ. ಆತ ಬೆಳೆದಂಥ ವಾತಾವರಣದ ಕಾರಣಕ್ಕಾಗಿ, ಇನ್ನೊಂದು ಯಾವುದೋ ಕಾರಣಕ್ಕಾಗಿ ಆತಂತ ತಪ್ಪನ್ನು ಎಸಗಿ ಬಿಡ್ತಾನೆ. ಆದ್ರೆ ಈ ಮನುಷ್ಯ ದರ್ಶನ್ ಎಷ್ಟು ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡಿ ಇವತ್ತು ಎಸಗಿದಂಥ ಕೃತ್ಯ ಹೇಗಿದೆ ನೋಡಿ. ಸ್ಥಳ ಮಹಾಜನ ಸಂದರ್ಭದಲ್ಲಿ ಕೈ ಕಟ್ಕೊಂಡು ಹಿಂಗೆ ನಿಂತ್ಕೊಂಡು ಬಿಟ್ಟಿದ್ದಾರೆ. ಅಂದ್ರೆ ನಿಧಾನಕ್ಕೆ ಪಶ್ಚಾತ್ತಾಪ ಕಾಡೋದಕ್ಕೆ ಶುರುವಾಗಿ ಬಿಟ್ಟಿದೆ, ನಾನು ತಪ್ಪು ಮಾಡಿಬಿಟ್ಟೆ, ನನ್ನಿಂದ ಇಂಥದ್ದೊಂದು ಎಡವಟ್ಟು ಆಗಿ ಹೋಗ್ಬಿಡುತ್ತು ಅಂತ. ಒಂದು ವೇಳೆ ಕೊನೆಯದಾಗ ಒಂದು ವಿಚಾರವನ್ನು ಹೇಳಿ ನಾನು ಹೇಳಬೇಕಾದಂಥ ಸಂಗತಿಗೆ ಹೋಗ್ತೀನಿ. ನಿಮ್ಮಲ್ಲಿ ತುಂಬಾ ಜನರಿಗೆ ಈ ಕ್ಷಣಕ್ಕೂ ಕೂಡ ಗೊಂದಲ ಇದೆ, ನಿಜವಾಗ್ಲೂ ದರ್ಶನ್ ತಪ್ಪು ಮಾಡಿದ್ದಾರಾ ಅಥವಾ ಅವ್ರನ್ನ ಸಿಕ್ಕಾಕ್ಸುವಂತ ಪ್ರಯತ್ನ ಆಯ್ತಾ, ಇನ್ಯಾರೋ ತಪ್ಪು ಮಾಡಿ ದರ್ಶನ್ ಮೇಲೆ ಹಾಕ್ಬಿಟ್ಟಿದ್ದಾರಾ, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಇಲ್ಲ. ನಾವು ಆ ಕಾರಣಕ್ಕಾಗಿ ದರ್ಶನ್ರನ್ನ ಈ ಕಾರಣಕ್ಕೂ ಈ ಕ್ಷಣಕ್ಕೂ ಸಮರ್ಥನೆ ಮಾಡ್ಕೊಳ್ತೀವಿ, ಅವ್ರ ಪರವಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿ ಪೊಲೀಸರ ರಿಮ್ಯಾಂಡ್ ಕಾಪಿ ಕೊನೆಯದಾಗಿ ಸಿಕ್ಕಿದೆ. ಅದರಲ್ಲಿ ನೀಟಾಗಿ ಎಲ್ಲವನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಇದಕ್ಕಿಂತ ಅಫಿಷಿಯಲ್ ಡಾಕ್ಯುಮೆಂಟ್ ಈ ಕ್ಷಣಕ್ಕೆ ಯಾವುದೂ ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ಅದ್ರಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಆ ದೇಹ ಸಿಕ್ತಲ್ಲ, ಅಪರಿಚಿತ ದೇಹ ಸಿಕ್ಕಿದ ಬಳಿಕ ನಾವೆಲ್ಲ CC ಕ್ಯಾಮೆರಾಗಳನ್ನು ಕೂಡ ಪರಿಶೀಲಿಸ್ತೀವಿ. ಆಗ ಬಿಳಿ ಬಣ್ಣದ ಕಪ್ಪು ಬಣ್ಣದ ಸ್ಕಾರ್ಪಿಯೋ ವಾಹನ ಹಾಗೂ ಒಂದು ಜೀಪ್ RR ನಗರದ ಕಡೆಗೆ ಹೋಗಿರೋದು ನಮಗೆ CC ಕ್ಯಾಮೆರಾದಲ್ಲಿ ಕಂಡು ಬರುತ್ತೆ. ನಾವು ಅದನ್ನು ಪರಿಶೀಲನೆ ನಡೆಸ್ತಾ ಇದ್ವಿ. ಈ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ದಿನಾಂಕ 10ನೇ ತಾರೀಕು ಸಂಜೆ 7 ಗಂಟೆಗೆ ರಾಘವೇಂದ್ರ, ಕಾರ್ತಿಕ್ ಅಲಿಯಾಸ್ ಕಪ್ಪೆ, ನಿಖಿಲ್ ನಾಯ್ಕ್, ಕೇಶವ್ ಮೂರ್ತಿ ಒಟ್ಟು 4 ಜನ ರಾತ್ರಿ 7 ಗಂಟೆಗೆ ಠಾಣೆಗೆ ಹಾಜರಾಗ್ತಾರೆ. ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ್ ನಾವೇ, ಯಾವುದೋ ಫೈನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಆಯಿತು, ಈ ಕಾರಣಕ್ಕಾಗಿ ಅಪಾರ್ಟ್ಮೆಂಟ್ ಬಳಿ ಬಂದು ಆತನ ದೇಹವನ್ನ ಹಾಕಿ ಹೋಗಿದ್ದೇವೆ ಅಂತ ಅವರು ಆರಂಭದಲ್ಲಿ ಹೇಳ್ತಾರಂತೆ. ಅದಾದ ಬಳಿಕ ಸರಿಯಾಗಿ ಅವರ ಬಾಯಿ ಬಿಡಿಸಿದಂತ ಸಂದರ್ಭದಲ್ಲಿ, ಕೂಲಂಕುಷ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ, ದರ್ಶನ್ ಹಾಗೆ pavitra gowda ಪಾತ್ರ ಇದೆ ಇದರಲ್ಲಿ, ದರ್ಶನ್ ಹಾಗೆ ಪವಿತ್ರ ಹೆಸರು ಬರಬಾರ್ದು ಎನ್ನುವ ಕಾರಣಕ್ಕಾಗಿ ನಮ್ಮೆಲ್ಲರಿಗೂ ಕೂಡ ತಲಾ 5 ಲಕ್ಷ ರೂಪಾಯಿ ಅಂತೆ 15 ಲಕ್ಷ ಕೊಟ್ಟಿದ್ದಾರೆ. ಇನ್ನುಳಿದಂತ 15 ಲಕ್ಷವನ್ನ, ಅಂದ್ರೆ ತಲಾ 5 ಲಕ್ಷವನ್ನ ಹಂಚಿ ನಿಮ್ಮ ಮನೆಗೆ ತಲುಪಿಸ್ತೀವಿ ಅಂತ ಅವರು ಹೇಳಿದ್ರು ಅಂತ ಇಲ್ಲಿ ಬಹಳ ನೀಟಾಗಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಅವ್ರು ಹೇಳ್ತಾ ಹೋಗ್ತಾರೆ, ಅಂದ್ರೆ ಏನೇನು ಆಯ್ತು ಅಂತ ಹೇಳಿ. ಅಂದ್ರೆ ಇವ್ರು ಬಾಯ್ ಬಿಟ್ರಲ್ಲ ಒಂದು 4 ಜನ, ಅದರ ಆಧಾರದ ಮೇಲೆ ಇನ್ನುಳಿದಂಥವ್ರನ್ನ ಬಂಧಿಸ್ತಾರೆ. ಯಾರು? ವಿನಯ್, ಅಂದ್ರೆ ಶೆಡ್ನ ಮಾಲೀಕ, ಮಾಲೀಕ ಅಂದ್ರೆ ಜಯಣ್ಣ ಅವರ ಶೆಡ್ ಅವರ ತಂಗಿ ಮಗ ವಿನಯ್, ಹಾಗೆ ದೀಪಕ್, ಅದೇ ರೀತಿಯಾಗಿ ನಂದೀಶ್, ಪವನ್, ನಾಗರಾಜ್, ಪ್ರದೂಷ್, ಇವರೆಲ್ಲರನ್ನೂ ಕೂಡ ಠಾಣೆ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದಾಗ ಅವರು ಬಾಯ್ ಬಿಡ್ತಾರೆ. ಈ ರೇಣುಕಾ ಸ್ವಾಮಿ ಎನ್ನುವಂತ ವ್ಯಕ್ತಿ pavitra gowda ಎಂಬುವವಳಿಗೆ ಅಶ್ಲೀಲ ಮೆಸೇಜ್ ಅನ್ನ ಕಳಿಸ್ತಾ ಇದ್ದ. ಈ ಕಾರಣಕ್ಕಾಗಿ ಆತನ ಕರ್ಕೊಂಡು ಬರುವಂತೆ ದರ್ಶನ್ ರವರು ರಾಘವೇಂದ್ರನಿಗೆ ತಿಳಿಸ್ತಾರೆ. ರಾಘವೇಂದ್ರ ರೇಣುಕಾ ಸ್ವಾಮಿಯನ್ನ ಸೀದಾ ಜಯಣ್ಣ ಎಂಬುವರ ಗೋಡನ್ಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಆತನಿಗೆ ಹಗ್ಗ ಕಟ್ಟಿ ರಿಪೀಸ್ ಪಟ್ಟಿ ಹಾಗೂ ಕೋಲುಗಳಿಂದ ನಿರಂತರವಾಗಿ ಹಲ್ಲೆ ಮಾಡಿ ಕೊನೆಗೆ ಆತ ಪ್ರಾಣವನ್ನ ಕಳ್ಕೊಂಡಾಗ ಮೃತದೇಹವನ್ನ ಸುಮ್ಮನಹಳ್ಳಿಯ ಅಪಾರ್ಟ್ಮೆಂಟ್ ಬಳಿ ತಂದು ಹಾಕಿದ್ದೇವೆ. ನಾವು ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ನಟ ದರ್ಶನ್ ಹಾಗೆ pavitra gowda ಇದ್ರು ಎನ್ನುವ ರೀತಿಯಲ್ಲಿ ಅವರು ಸ್ವ ಇಚ್ಛಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದಾದ ಬಳಿಕ ಇದರಲ್ಲಿ A1, A2 ಯಾರ್ಯಾರು ಅನ್ನೋದನ್ನ ನೀಟಾಗಿ ಉಲ್ಲೇಖವನ್ನ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಕ್ಲಾರಿಟಿ ಸಿಗುತ್ತೆ. A1 Pavitra Gowda, A2 Darshan, ಹಾಗೆ A3 Puttaswamy alias Pavan, A4 Raghavendra, A5 Nandish, A6 Jagadish, A7 ಬಹಳ ಕುತೂಹಲ ಇದೆ, ಅನು ಅಂತ ಇದೆ ಹೆಸರು. ಅನು ಅಂದ್ರೆ ಯಾರು ಅಂತ ಗೊತ್ತಾಗಿಲ್ಲ, ಇಲ್ಲಿವರೆಗೂ ಕೂಡ ಅವ್ರು ಸಿಕ್ಕಿಲ್ಲ. ಹೆಣ್ಣ ಗಂಡ ಅಂತ ಸಿಕ್ಕಿಲ್ಲ. ಹೆಣ್ಣು ಅಂತಾದ್ರೆ ಈ ಕೃತ್ಯದಲ್ಲಿ ಮತ್ತೋರ್ವ ಹೆಣ್ಣಿನ ಪಾತ್ರ ಇದ್ದ ಹಾಗಾಗ್ಬಿಡುತ್ತೆ. A8 Ravi, A9 Raju, A10 Vinay, A11 Nagaraju, 12 Lakshman, 13 Deepak, ಅದಾದ ಬಳಿಕ ಪ್ರದೂಷ್, ಅದಾದ ನಂತರ ಕಾರ್ತಿಕ್, ಕೇಶವಮೂರ್ತಿ, ಕೊನೆಯದಾಗಿ ನಿಖಿಲ್ ನಾಯಕ್. ಇವರೆಲ್ಲರೂ ಕೂಡ ಈ ಪ್ರಕರಣದಲ್ಲಿ A1 ಇಂದ A17 ವರೆಗೆ ಇರುವಂತಹ ಆರೋಪಿಗಳು. pavitra gowda ಎನ್ನುವಂತ ಹೆಣ್ಣಿನಿಂದ ಇಷ್ಟೆಲ್ಲ ಕೃತ್ಯ ನಡೀತು ಎನ್ನುವಂತ ವಿಚಾರ ಗೊತ್ತಾಗ್ತಿದೆ. ಅಲ್ಲಿಗೆ ದರ್ಶನ್ ಪಾತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ತಾ ಇದೆ. ಅವರೆಲ್ಲರೂ ಕೂಡ ಸ್ವ ಇಚ್ಛಾ ಹೇಳಿಕೆಯನ್ನ ಕೊಟ್ಟಿರುವಂತಹ ಪ್ರಕಾರ ಆ ಹಲ್ಲೆ ನಡೆಯುವಂತ ಸಂದರ್ಭದಲ್ಲಿ ದರ್ಶನ್ ಇದ್ರು, pavitra gowda ಇದ್ರು. pavitra gowda ಬಂದು ಆರಂಭದಲ್ಲಿ ಚಪ್ಪಲಿಯಲ್ಲಿ ಹೊಡಿತಾಳಂತೆ. ದರ್ಶನ್ ಹೇಳ್ತಾರಂತೆ, ಹೊಡಿ ಅವನಿಗೆ ಚಪ್ಪಲಿಲಿ ಅಂತ ಹೇಳಿ. ಚಪ್ಪಲಿ ತಗೊಂಡು pavitra gowda ಹೊಡಿತಾಳಂತೆ. ಹೊಡೆದಾದ ನಂತರ ದರ್ಶನ್ ಕೂಡ ಸರಿಯಾಗಿ 2 ಪೆಟ್ಟು ಕೊಟ್ಟಿದ್ದಾರೆ ಆತನ ಮರ್ಮಾಂಗಕ್ಕೆ ಒದ್ದು. ದರ್ಶನ್ನ ಶೈಲಿ ನಿಮಗೆ ಗೊತ್ತಿರುತ್ತೆ, ಅದನ್ನೊಮ್ಮೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅವ್ರು ಎಂತಹ ಪದವನ್ನ ಬಳಸ್ತಾರೆ ಆ ಹೊಡೆಯುವಂತ ಸಂದರ್ಭದಲ್ಲಿ.
ಯಾವ ರೀತಿಯಾಗಿ ವರ್ತನೆ ಮಾಡಿರಬಹುದು ಅಂತ ಆ ರೀತಿಯಾದಂಥ ಪದವನ್ನ ಬಳಸಿ ಆತನ ಮರ್ಮಾಂಗಕ್ಕೆ ಸರಿಯಾಗಿ ಹೊಡಿತಾರೆ. ಹೊಡೆದ ಆದ ಬಳಿಕ ದರ್ಶನ್ ಮತ್ತೆ pavitra gowda ಅಲ್ಲಿಂದ ಹೊರಗಡೆ ಹೊರಟೋಗ್ತಾರೆ. ಅಷ್ಟೊತ್ತಿಗಾಗಲೇ ದರ್ಶನ್ ಪೆಟ್ಟನ್ನ ತಾಳಲಾರದೆ ಆತನ ಪ್ರಾಣ ಅರ್ಧಕ್ಕರ್ಧ ಹೋಗಿರುತ್ತೆ. ಅದಾದ ಬಳಿಕ ಉಳಿದಂಥವ್ರು ಎಣ್ಣೆ ಮತ್ತಲ್ಲ ಮನಸ್ಸಿಗೆ ಬಂದ ಹಾಗೆ ಫುಟ್ಬಾಲ್ ಆಡ್ದಂಗೆ ಆಡಿದ್ದಾರೆ. ಕೊನೆಯದಾಗಿ ಆತನ ಪ್ರಾಣ ಪಕ್ಷಿ ಹೊರಟೋಗ್ಬಿಟ್ಟಿದೆ. ಆನಂತರ ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ, ಆತಂಕ ಶುರುವಾಗಿದೆ. ರಾತ್ರಿ ಪೂರ್ತಿ ದರ್ಶನ್ ಅವರೆಲ್ಲರಿಗೂ ಕೂಡ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟಿದ್ದಾನೆ. ಕೊನೆಯದಾಗಿ ದರ್ಶನ್ ಹೇಳ್ತಾರೆ, ನೀವು ಸರೆಂಡರ್ ಆಗ್ಬಿಡಿ, ಸ್ವಲ್ಪ ದಿನದಲ್ಲೇ ಒಳ್ಳೆ ಲಾಯರನ್ನ ಇಟ್ಟು ಬೇಲ್ ಮೇಲೆ ನಿಮ್ಮನ್ನು ಹೊರಗಡೆ ಕಳ್ಸ್ಕೊಂಡು ಬರ್ತೀವಿ. ಈಗ 15 ಲಕ್ಷ ಕೊಟ್ಟಿರ್ತೀನಿ, ಉಳಿದ 15 ಲಕ್ಷವನ್ನ ನಿಮ್ಮ ಮನೆಯವರಿಗೆ ತಲುಪಿಸ್ತೀವಿ, ಅಪ್ಪಿ ತಪ್ಪಿ ನನ್ನ ಹೆಸರನ್ನ ಬಾಯಿ ಬಿಡಬಾರದು ಅಂತ. ಈತ ಪ್ರಖ್ಯಾತ ನಟ, ಈತ ಮಾದರಿ ನಟ, ಈತ ಆದರ್ಶಪ್ರಾಯವಾಗಿರುವಂತ ನಟ. ಮೊದಲು ಅಮಾಯಕರನ್ನ ಬಲಿ ಪಡೆದ, ಅದಾದ ಬಳಿಕ ತನ್ನ ತೆವಲಿಗೆ ಅಥವಾ ತನ್ನ ಯಾವುದೋ ಒಂದು ಸ್ವಾರ್ಥ ಸಾಧನೆಗೆ ಇನ್ನೊಂದಷ್ಟು ಜನರು ಜೈಲಲ್ಲಿ ಕಾಲ ಕಳಿಬೇಕು, ಅವ್ರ ಕುಟುಂಬವೂ ಕೂಡ ಹಾಳಾಗಬೇಕು ಅಂತ ಹೇಳಿ. ಒಂದು ಕಡೆಯಿಂದ ರೇಣುಕಾಸ್ವಾಮಿ ಕುಟುಂಬ ಹಾಳಾಯ್ತಾ, ಮತ್ತೊಂದು ಕಡೆಯಿಂದ ಈತನ ಸ್ವಾರ್ಥಕ್ಕೋಸ್ಕರ ಇದೀಗ A1 ಇಂದ A11 ವರೆಗೆ ಇದ್ದಾರಲ್ಲ, A17 ವರೆಗೆ ಅವರ ಕುಟುಂಬವೂ ಕೂಡ ಇದೀಗ ಹಾಳಾಗುವಂತ ಪರಿಸ್ಥಿತಿ. ಆ ನಂದೀಶ ಎನ್ನುವಂತ ಆರೋಪಿಯ ತಾಯಿ ಕಣ್ಣೀರು ಹಾಕ್ತಾ ಇದ್ರು, ನನ್ನ ಮಗನಿಗೆ ಇಂಥ ಪರಿಸ್ಥಿತಿ ಬಂದುಬಿಡ್ತಲ್ಲ ಅಂತ ಹೇಳಿ. ನೋಡಿ ಎಷ್ಟು ಕುಟುಂಬಗಳಿದ್ರಲ್ಲಿ ಹಾಳಾಗಿ ಹೋಗ್ಬಿಡ್ತು ಅಂತ ಹೇಳಿ. ಇನ್ನು ರೇಣುಕಾಸ್ವಾಮಿ ಕುಟುಂಬವನ್ನಂತೂ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಇದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ. ಇದೀಗ ಮೇನ್ ಟಾಪಿಕ್ಕಿಗೆ ಬರ್ತೀನಿ. ಅದೇನಪ್ಪಾ ಅಂದ್ರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಕೇವಲ pavitra gowda ಗೆ ಕಾಮೆಂಟ್ಸ್ ಅನ್ನ ಹಾಕದ, ಮೆಸೇಜ್ ಮಾಡ್ದ ಎನ್ನುವ ಕಾರಣಕ್ಕಾಗಿ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ 17 ಜನರ ತಂಡವನ್ನ ಕಟ್ಕೊಂಡು ಗೋಡೌನಲ್ಲಿ ಆತನನ್ನ ಕೂಡಿ ಹಾಕಿ ನಿರಂತರವಾಗಿ ಹಲ್ಲೆ ಮಾಡಿ ಕೊನೆಗೆ ಆತನ ಪ್ರಾಣವನ್ನ ತೆಗೆದು ಬಿಟ್ರಲ್ಲ. ಅಂದ್ರೆ ಕೇವಲ ಕಮೆಂಟ್ಸ್ಗೋಸ್ಕರ ಈ ರೀತಿಯಾಗಿ ಮಾಡೋದಿಕ್ಕೆ ಸಾಧ್ಯವಾ ಅಂತ. ನೀವು ಈ ಕ್ಷಣಕ್ಕೂ ಕೂಡ pavitra gowda ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ಓಪನ್ ಮಾಡಿ ಅವರ ಒಂದಷ್ಟು ಫೋಟೋಸ್ಗಳನ್ನ ಸರ್ಚ್ ಮಾಡಿ, ಆ ಫೋಟೋಗೆ ನೂರಾರು ಕೆಟ್ಟ ಕಾಮೆಂಟ್ಸ್ಗಳು ಬಂದಿದೆ. ನಾನು ಅದನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಆ ಪರಿಯಾದಂಥ ಕೆಟ್ಟ ಕಾಮೆಂಟ್ಸ್ಗಳು ಬಂದಿದೆ. ಕಾಮೆಂಟ್ಸ್ ಮಾಡಿದ್ದಾರಂದ್ರೆ ನನ್ನ ಪ್ರಕಾರ ಇನ್ಬಾಕ್ಸ್ಗೆ ಹೋಗಿ ಒಂದಷ್ಟು ಮಂದಿ ಮೆಸೇಜ್ ಅನ್ನು ಕೂಡ ಮಾಡಿರ್ತಾರೆ. ಯಾಕಂದ್ರೆ ತುಂಬಾ ಜನರಿಗೆ pavitra gowda ಮೇಲೆ ಸಿಟ್ಟೇನಪ್ಪಾ ಅಂದ್ರೆ, ದರ್ಶನ್ ಮತ್ತೆ ವಿಜಯಲಕ್ಷ್ಮಿ ಸಂಸಾರವನ್ನ ಹಾಳು ಮಾಡಿಬಿಟ್ರು, ದರ್ಶನ್ ಮತ್ತೆ ವಿಜಯಲಕ್ಷ್ಮಿ ಸಂಸಾರದಲ್ಲಿ ಮೂಗ್ ತೂರಿಸ್ಬಿಟ್ರು, ಎಂಟ್ರಿ ಕೊಟ್ಟು ಬಿಟ್ರು, ಈ ರೀತಿಯಾಗಿ ತುಂಬಾ ಸಿಟ್ಟಿದೆ ಜನಕ್ಕೆ. ಆ ಕಾರಣಕ್ಕಾಗಿ ತಮ್ಮ ಸಿಟ್ಟನ್ನ ಬೇರೆ ಬೇರೆ ರೀತಿಯಲ್ಲಿ ತೀರಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅದರಲ್ಲೂ ಕೂಡ ದರ್ಶನ್ ಅವರ ಅಭಿಮಾನಿಗಳು ಒಂಚೂರು ಎಕ್ಸ್ಟ್ರೀಮ್ ಹಂತಕ್ಕೆ ಹೋಗ್ತಾರೆ ಅವರು. ಹೀಗಾಗಿ pavitra gowda ಇನ್ಸ್ಟಾಗ್ರಾಮ್ ಅನ್ನ ನೋಡಿದ್ರೆ ನಿಮಗೆ ನೂರಾರು ಕೆಟ್ಟ ಕೊಳಕ ಕಮೆಂಟ್ಸ್ಗಳು ಸಿಗುತ್ತೆ. ಅದರಲ್ಲಿ ಒಂದಷ್ಟು ಕಮೆಂಟ್ಸ್ಗಳಿಗೆ ಸ್ವತಃ pavitra gowda ರಿಪ್ಲೈ ಕೂಡ ಮಾಡಿದ್ದಾರೆ. ಅಂದ್ರೆ ಆ ಕೆಟ್ಟ ಕಮೆಂಟ್ಸ್ಗಳು ಬೇಕಾದಷ್ಟಿತ್ತು, ಆದರೂ ಕೂಡ ರೇಣುಕಾ ಸ್ವಾಮಿಯನ್ನೇ ಟಾರ್ಗೆಟ್ ಮಾಡಿದ್ ಯಾಕೆ ಎನ್ನುವಂತ ಪ್ರಶ್ನೆ. ದರ್ಶನ್ ವಿಚಾರವನ್ನ ತೆಗೆದುಕೊಂಡ್ರೆ ಮಾಧ್ಯಮಗಳು ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬೇಕಾದಷ್ಟು ನೆಗೆಟಿವ್ ಸುದ್ದಿಗಳನ್ನು ಮಾಡಿದ್ದಾವೆ. ನಾನು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ದರ್ಶನ್ ತಪ್ಪು ಮಾಡಿದ ಸಂದರ್ಭದಲ್ಲಿ ಹೀಗೆ ಮಾಡಿ ಸರಿನಾ ಹಾಗೆ ಹೇಗೆ ಅಂತ ನಾನು ಒಂದಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ಹಾಗೆ ಬೇರೆ ಬೇರೆ ಮ್ಯಾಗಝಿನ್ಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ದರ್ಶನ್ ಬಗ್ಗೆ ಬರಿತಾನೆ ಇರ್ತಾರೆ. ಇನ್ನು pavitra gowda ದರ್ಶನ್ ಸಂಬಂಧಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಬೇಕಾದಷ್ಟು ಬರಹಗಳು ಬಂದ್ಬಿಟ್ಟಿದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ರಿಲೇಶನ್ಶಿಪ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿರುತ್ತೆ. ಒಂದಷ್ಟು ಮಂದಿ ಒಳ್ಳೆ ರೀತಿಯ ಚರ್ಚೆ ಮಾಡಿದ್ರೆ, ಒಂದಷ್ಟು ಮಂದಿ ಕೆಟ್ಟ ಕೊಳಕದಾಗಿ ಅವರ ರಿಲೇಶನ್ಶಿಪ್ಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿದ್ರು, ಬರಿತಾ ಇದ್ರು, ಕೆಟ್ಟ ಕೆಟ್ಟದ ಕಮೆಂಟ್ಸ್ ಮಾಡ್ತಾ ಇದ್ರು. ಇನ್ನು pavitra gowda ಗೆ ಅದು ಎಷ್ಟು ಇನ್ಬಾಕ್ಸ್ಗೆ ಮೆಸೇಜ್ಗಳು ಹೋಗಿದ್ದಾವೋ ಗೊತ್ತಿಲ್ಲ.
ಇನ್ನು ನಾವು ಅಂತಾನೆ ತೆಗೆದುಕೊಂಡ್ರೆ, ಈಗ ಉದಾಹರಣೆಗೆ ನಾನೀಗ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ತೆಗೆದುಕೊಂಡ ಸಂದರ್ಭ ಮೇಲೆ ತುಂಬಾ ಜನರಿಗೆ ಗೊತ್ತಿಲ್ಲ ಏನಾಗಿದೆ ಅಂದ್ರೆ, ಈ ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಾಗೆ ಮೊದಲು ಸುದ್ದಿ ಬಿತ್ತರ ಆಯಿತು. ಅದೇ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಸ್ವಲ್ಪ ಮುಂಚೆನೇ ಇರ್ಬೋದು ಅಥವಾ ಅವರು ಶುರುವಾಗಿ ಸ್ವಲ್ಪ ನಂತರವೂ ಕೂಡ ಇರಬಹುದು, ಮೊದಲು ಸುದ್ದಿಯನ್ನ ನಾವು ಪ್ರಕಟ ಮಾಡಿದ್ವಿ. ನಾನು ಪ್ರಜ್ವಲ್ ರೇವಣ್ಣ ಅಂತ ಹೆಸರು ಪ್ರಸ್ತಾಪ ಮಾಡಿರಲಿಲ್ಲ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿದ್ರೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಹಾಸನದ ಓರ್ವ ಪ್ರತಿಷ್ಠಿತ ಕುಟುಂಬದ ಕುಡಿ ಎನ್ನುವ ರೀತಿಯಲ್ಲಿ ನಾನು ಮೆನ್ಷನ್ ಮಾಡಿ ವಿಚಾರ ಎಲ್ಲವನ್ನು ಕೂಡ ಹೀಗೆ ಮಾಡಿದ್ದೆ. ವಿಡಿಯೋಸ್ಗಳು ವೈರಲ್ ಆಗಿದೆ ಅದು ಇದು ಅಂತೇಳಿ. ಆಮೇಲೆ ಪ್ರಜ್ವಲ್ ರೇವಣ್ಣಗಂತೂ ನಾನು ನೀಚ ರಾಕ್ಷಸ ಅಂತ ಕರೆಯೋದಕ್ಕೆ ಶುರು ಮಾಡ್ಕೊಂಡೆ, ಏಕವಚನದಲ್ಲಿ ಬೈಯೋದಕ್ಕೆ ಶುರು ಮಾಡ್ಕೊಂಡೆ, ಬೇಕಾದಷ್ಟು ಸುದ್ದಿ ಮಾಡ್ತಾ ಇದೆ. ಈಗಲೂ ನನ್ನ ಇನ್ಬಾಕ್ಸಿಗೆ ಹೋಗಿ ನೋಡ್ಬಿಟ್ರೆ ಎಸ್ ಮಗ, ಬಿ ಮಗ, ನೀನ್ ಹಂಗ್ ಹುಟ್ಟಿದ್ಯಾ, ಹಿಂಗ್ ಹುಟ್ಟಿದ್ಯಾ, ನೀನ್ ಅವನು, ನೀನ್ ಇವನು, ನಮ್ಮ ಅಣ್ಣ ಬಂದ್ಮೇಲೆ ಹಂಗ್ ಮಾಡ್ತಾನೆ ನೋಡು, ಹಿಂಗ್ ಮಾಡ್ತಾನೆ ನೋಡು, ಬೇಕಾದಷ್ಟು ಮೆಸೇಜ್ಗಳು ಮಾಡಿದ್ದಾರೆ. ಕಮೆಂಟ್ಸ್ ಬಾಕ್ಸಲ್ಲೂ ಕೆಟ್ಟ ಕೆಟ್ಟದಾಗ ಒಂದಷ್ಟು ಕಮೆಂಟ್ಸ್ಗಳನ್ನು ಮಾಡಿದ್ದಾರೆ. ನಾನು ಮನುಷ್ಯ, ಸಹಜವಾಗಿ ಒಂದು ಟ್ರಿಗರ್ ಆಗುತ್ತೆ, ಒಂದಷ್ಟು ರಿಪ್ಲೈ ಮಾಡಿದ್ದೆ. ಆಮೇಲೆ ಅಂದ್ಕೊಂಡೆ ಅಂಥವ್ರಿಗೆ ಯಾಕೆ ರಿಪ್ಲೈ ಮಾಡಬೇಕು, ಬಿಟ್ಬಿಡು ಅಂತ ಹೇಳಿ ನಾನು ಅದು ಯಾವುದಕ್ಕೂ ಕೂಡ ರಿಪ್ಲೈ ಮಾಡೋದಕ್ಕೆ ಹೋಗಿಲ್ಲ. ಅಂದ್ರೆ ನಾನೊಬ್ಬ ಸಾಮಾನ್ಯ ಯೂಟ್ಯೂಬರ್, ಸಾಮಾನ್ಯರಲ್ಲಿ ಸಾಮಾನ್ಯ, ಒಬ್ಬ ಸಾಮಾನ್ಯ ಪತ್ರಕರ್ತ. ನಾನು ಯೂಟ್ಯೂಬರ್ ಅಂತ ಹೇಳ್ಕೊಳ್ಳಲ್ಲ, ಪತ್ರಕರ್ತ, ಒಬ್ಬ ಸಾಮಾನ್ಯರಲ್ಲಿ ಅತ್ಯಂತ ಸಾಮಾನ್ಯ ಪತ್ರಕರ್ತ. ನನಗೆ ಇಷ್ಟೊಂದು ಕೆಟ್ಟದಾಗಿ ಕಮೆಂಟ್ಸ್ ಬರುತ್ತೆ, ಇಷ್ಟೊಂದು ಕೆಟ್ಟದಾಗಿ ಇನ್ಬಾಕ್ಸ್ನಲ್ಲಿ ಮೆಸೇಜ್ಗಳು ಬರುತ್ತೆ. ನಮ್ಮ ಇನ್ಬಾಕ್ಸ್ಗೂ ಒಂದಷ್ಟು ಮಂದಿ ಮರ್ಮಾಂಗವನ್ನು ಕಳಿಸ್ತಾರೆ, ಗುಪ್ತಾಂಗವನ್ನು ಕಳಿಸ್ತಾರೆ, ಬೇಕಾಬಿಟ್ಟಿಯಾಗಿ ಕಳಿಸ್ತಾರೆ. ನಾವು ಓಪನ್ ಮಾಡೋದಕ್ಕೆ ಹೋಗೋದಿಲ್ಲ, ಒಂದಷ್ಟು ನೋಡಿದ್ರು ಕೂಡ ಅದಕ್ಕೆ ಯಾವುದಕ್ಕೂ ರಿಪ್ಲೈ ಮಾಡೋದಕ್ಕೆ ಹೋಗೋದಿಲ್ಲ. ಇಂಥವ್ರು ಇರ್ತಾರೆ, ಏನ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಸುಮ್ಮನೆ ಹಾಕೋತೀವಿ. ಇನ್ನು ನೀವು ಬೇರೆ ಬೇರೆ ಒಂದಷ್ಟು ಹೀರೋಯಿನ್ಸ್ಗಳ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಹೋಗಿ, ಸ್ವಲ್ಪ ಅಂದ್ರೆ ಎಕ್ಸ್ಪೋಸ್ ಮಾಡುವಂಥ ಹೀರೋಯಿನ್ಸ್ ಅಥವಾ ಸ್ವಲ್ಪ ತುಂಡುಡಿಗೆ ಹಾಕುವಂಥ ಹೀರೋಯಿನ್ಸ್ಗಳು ಅವರ ಇನ್ಸ್ಟಾಗ್ರಾಮ್ ಯಾವ್ದಾದ್ರು ನೋಡಿ, ಅಂದ್ರೆ ಕನ್ನಡ ನಟಿಯರೇ ಅಂಥವ್ರು ನೋಡಿ, ಅವರಿಗೂ ಬೇಕಾದಷ್ಟು ಕೆಟ್ಟ ಕಮೆಂಟ್ಸ್ಗಳು ಬಂದಿರುತ್ತೆ. ಬೇರೆ ಯಾಕ್ರಿ, ನಿವೇದಿತಾ ಗೌಡ ಮೊನ್ನೆ ಡಿವೋರ್ಸ್ ಆಯ್ತಲ್ಲ ಚಂದನ್ ಶೆಟ್ಟಿ ಜೊತೆಗೆ, ಆ ನಿವೇದಿತಾ ಗೌಡ ಅಕೌಂಟ್ ಹೋಗ್ಬಿಟ್ರೆ ನಮಗೆ ಬೇಜಾರಾಗ್ಬಿಡುತ್ತೆ. ಬೇಕಾದಷ್ಟು ಕೆಟ್ಟ ಕೆಟ್ಟ ಕಮೆಂಟ್ಸು, ನೀನ್ ಹಂಗೆ, ನೀನ್ ಹಿಂಗೆ, ನೀವು ಬೇರೆ ಬೇರೆ ಕೆಟ್ಟ ಕೆಟ್ಟದ ಕಮೆಂಟ್ಸ್ ಬಂದಿರುತ್ತೆ. ಇನ್ನು ಇನ್ಬಾಕ್ಸ್ಗಂತೂ ನನ್ನ ಪ್ರಕಾರ ಬೇಕಾದಷ್ಟು ಮೆಸೇಜ್ಗಳು ಬಂದಿರುತ್ತೆ. ಕೇವಲ ಹೀರೋಯಿನ್ಸು ಬೇಡ, ಓರ್ವ ಸಾಮಾನ್ಯ ಹೆಣ್ಣು ಮಗಳು ಫೇಸ್ಬುಕ್ನಲ್ಲಿ ಒಂದು ಫೋಟೋವನ್ನ ಹಾಕಿಬಿಟ್ರೆ ಅಥವಾ ಸಾಮಾನ್ಯ ಹೆಣ್ಣು ಮಗಳ ಪ್ರೊಫೈಲ್ ಇದೆ ಅಂತ ಗೊತ್ತಾಗ್ಬಿಟ್ರೆ ಅವರ ಇನ್ಬಾಕ್ಸ್ಗೆ ಬೇಕಾದಷ್ಟು ಮೆಸೇಜ್ಗಳು ಬಂದು ಕೂತಿರ್ತವೆ. ಅದರಲ್ಲಿ ಕೆಟ್ಟ ಕೆಟ್ಟದ ಮೆಸೇಜ್ ಎಲ್ಲವೂ ಕೂಡ ಬಂದಿರುತ್ತೆ. ಹಾಗಂದ ಮಾತ್ರಕ್ಕೆ ಅವರೆಲ್ಲರೂ ಆ ಕಮೆಂಟ್ಸ್ ಮಾಡಿದವ್ರು ಯಾರು ಅಂತ ಹುಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗತ್ತಾ? ಆ ಕಮೆಂಟ್ಸ್ ಮಾಡಿದವ್ರು ಯಾರು ಅವ್ರನ್ನ ಕಿಡ್ನಾಪ್ ಮಾಡಿಸಿ ಅಂತ ಹೇಳೋದಕ್ಕೆ ಸಾಧ್ಯ ಆಗತ್ತಾ? ಅವ್ರನ್ನ ಹೊಡೆದು ಸಾಯಿಸಿ ಅಂತ ಹೇಳೋದಕ್ಕೆ ಸಾಧ್ಯ ಆಗತ್ತಾ? ಸಾಧ್ಯ ಆಗೋದಿಲ್ಲ. ನನ್ನ ಪ್ರಕಾರ ದರ್ಶನ್ ವಿಚಾರದಲ್ಲೂ ಕೂಡ ಕೇವಲ ಕಮೆಂಟ್ಸ್ಗೆ ಈ ಘಟನೆ ನಡೆದಿರುವಂತಹ ಸಾಧ್ಯತೆ ತೀರಾ ಕಡಿಮೆ ಇದೆ. ದರ್ಶನ್ಗೆ ಈ ಹಿಂದೆ ಸುದೀರ್ಘವಾದಂಥ ಸಿನಿಮಾ ಬದುಕು ಅವರು, ಬಹಳ ವರ್ಷಗಳಾಯ್ತು ಸಿನಿಮಾ ಇಂಡಸ್ಟ್ರಿಗೆ ಬಂದು, 50+ ಮೂವೀಸ್ಗಳೇನೋ ಆಗಿರ್ಬೇಕೇನೋ. ಈಗ ಬೇಕಾದಷ್ಟು ನೆಗೆಟಿವ್ ಕಮೆಂಟ್ಸ್ಗಳನ್ನ ಫೇಸ್ ಮಾಡಿಬಿಟ್ಟಿದ್ದಾರೆ. ಅವರ ಹೆಂಡತಿ ಹಲ್ಲೆ ಮಾಡಿ ಜೈಲಿಗೆ ಹೋದ ಸಂದರ್ಭದಲ್ಲಂತೂ ಕೆಟ್ಟ ಕೊಳದಾಗ ಜನ ಬೈತಾ ಇದ್ರು. pavitra gowda ಇವರ ರಿಲೇಶನ್ಶಿಪ್ ಬಹಿರಂಗ ಆದಾಗಲಂತೂ ಜನ ಬಾಯಿಗೆ ಬಂದಂಗೆ ಬೈತಾ ಇದ್ರು. ಅವತ್ತು ಯಾವತ್ತೂ ಕೂಡ ಯಾರನ್ನೂ ಟಾರ್ಗೆಟ್ ಮಾಡಿಲ್ಲ.
ಯಾರನ್ನೂ ಕಿಡ್ನಾಪ್ ಮಾಡಿಸಿಲ್ಲ, ಯಾರ ಮೇಲೂ ಹಲ್ಲೆ ಆಗಿಲ್ಲ, ಯಾರಿಗೂ ಹೊಡೆದಿಲ್ಲ, ಯಾರಿಗೂ ಭಯಪಡಿಸಿಲ್ಲ, ಯಾರಿಗೂ ಫೋನ್ ಮಾಡಿ ಹೆದರ್ಸಿಲ್ಲ. ನಾವು ದರ್ಶನ್ ಬಗ್ಗೆ ನೆಗೆಟಿವ್ ಸುದ್ದಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಅವರ ಫ್ಯಾನ್ಸ್ ನಮಗೆ ಭಯಪಡಿಸ್ತಾ ಇದ್ರು ಅಥವಾ ಹೆದರ್ಸ್ತಾ ಇದ್ರು ಬಿಟ್ರೆ ದರ್ಶನ್ ಸುತ್ತಮುತ್ತ ಇರೋರು, ಅವರ ಆಪ್ತ ವಲಯ ಯಾರ ಕಡೆಯಿಂದನೂ ಫೋನ್ ಬರ್ತಾ ಇರಲಿಲ್ಲ, ಯಾರು ಏನು ಹೆದರ್ಸ್ತಾ ಇರಲಿಲ್ಲ, ಬೆದರಿಸ್ತಾ ಇರಲಿಲ್ಲ, ಅಂಥದ್ದೇನು ಕೂಡ ಆಗಿರ್ಲಿಲ್ಲ. ಇಲ್ಲಿಯವರೆಗೆ ಅಂಥದ್ದೇನೂ ಕೂಡ ದರ್ಶನ್ ಲೈಫಲ್ಲಿ ಆಗೇ ಇಲ್ಲ. ಆದರೆ ರೇಣುಕಾ ಸ್ವಾಮಿ ಎನ್ನುವಂಥ ಓರ್ವ ವ್ಯಕ್ತಿ ಒಂದಷ್ಟು ಫೇಕ್ ಅಕೌಂಟ್ಸ್ಗಳಿಂದ ಮೆಸೇಜ್ ಮಾಡ್ದ, ಕಮೆಂಟ್ಸ್ ಹಾಕದ, ಅಥವಾ ಏನೋ ಮರ್ಮಾಂಗದ ಫೋಟೋ, ಗುಪ್ತಾಂಗದ ಫೋಟೋವನ್ನ ಕಳಿಸ್ತಾ ಅಂತಾನೆ ಇಟ್ಕೊಳ್ಳಿ, ಅಂಥದ್ದು ಕಳಿಸ್ದ ಎನ್ನುವ ಕಾರಣಕ್ಕಾಗಿ ಆತನನ್ನ ರೊಚ್ಚಿಗೆದ್ದು ಎಲ್ಲಿದ್ದಾನೆ ಅಂತ ಹುಡುಕಿ ಆ ಫೇಕ್ ಅಕೌಂಟ್ ಯಾವುದು ಅಂತ ಸರ್ಚ್ ಮಾಡಿ ಓರ್ವ ಹುಡುಗಿಯ ರೀತಿಯಲ್ಲಿ ಆತನನ್ನ ಮೆಸೇಜ್ ಮಾಡಿ ಆತನ ಟ್ರ್ಯಾಪ್ ಮಾಡಿ ಕರೆಸ್ಕೊಂಡು ಅದಾದ ಬಳಿಕ ಆತನನ್ನ ಕಿಡ್ನಾಪ್ ಮಾಡಿ ಇಲ್ಲಿ ಕರ್ಕೊಂಡು ಬಂದು ಆ ಪರಿಯಾಗಿ ಹೊಡೆದು ಸಾಯಿಸ್ತಾರೆ ಅಂದ್ರೆ ನನಗೇನೋ ಅನುಮಾನ ಬರ್ತಾ ಇದೆ. ಕಮೆಂಟ್ಸ್ಗೋಸ್ಕರ ಇಲ್ಲಿ ಕೊಲೆ ಆದ ಹಾಗೆ ಕಾಣಿಸ್ತಾ ಇಲ್ಲ, ಇಲ್ಲಿ ಏನೋ ಬೇರೆ ಇರುವ ಹಾಗೆ ಇದೆ. ಪೊಲೀಸರು ಕೂಡ ಅದನ್ನ ಬಾಯಿ ಬಿಡ್ತಾ ಇಲ್ಲ. ಜೊತೆಗೆ ಈ ದರ್ಶನ್ ಆಪ್ತ ವಲಯದಲ್ಲಿ ಗುರ್ಸ್ಕೊಂಡಿದ್ದಾರೆ ಕೊಡಿ, ಆ ನಾಗರಾಜು, ಆಮೇಲೆ ಇನ್ನೊಂದಷ್ಟು ಜನರ ಹೆಸರು ನೆನಪಾಗ್ತಿಲ್ಲ ನನಗೆ, ಆ ಪವನ್, pavitra gowda ಫ್ರೆಂಡ್ ಪವನ್, ಹಾಗೆ ಇನ್ನೊಂದಿಬ್ರು, ಅವರಿಷ್ಟು ಜನರಿಗೆ ವಿಚಾರ ಬಿಟ್ರೆ ಮೊದಲು ಹೋಗಿ ಯಾರು ಸರೆಂಡರ್ ಆದ್ರಲ್ಲ ಅವರೆಲ್ಲರೂ ಕೂಡ ಬಾಡಿ ವಿಲೇವಾರಿ ಮಾಡೋದಕ್ಕಿದ್ದವರು, ಜಸ್ಟ್ ಕರ್ಕೊಂಡು ಬರೋದಕ್ಕೆ ಆತನಿಗೆ ಹೊಡೆಯೋದಕ್ಕೆ ಮಾತ್ರ ಇದ್ದಂಥವ್ರು. ದರ್ಶನ್ ಆಪ್ತ ವಲಯದಲ್ಲಿ ತೀರಾ ಗುರ್ಸ್ಕೊಂಡವರಲ್ಲ. ದರ್ಶನ್ರ ಬದುಕಿಗೆ ಸಂಬಂಧಪಟ್ಟಾಗ ಯಾವ ವಿಚಾರಗಳು ಕೂಡ ಅವ್ರಿಗೆ ಗೊತ್ತಿಲ್ಲ. ಏನೋ ನಮ್ಮ ಬಾಸ್ ಹೇಳಿದ್ರು, ದುಡ್ಡು ಕೊಟ್ಟರು ಎನ್ನುವ ಕಾರಣಕ್ಕಾಗಿ ಅಂತ ಕೃತ್ಯವನ್ನು ಅವರೆಲ್ಲರೂ ಕೂಡ ಮಾಡಿಬಿಟ್ರು. ಅವರಿಗೂ ಕೂಡ ಹೆಚ್ಚಿನ ವಿಚಾರ ಗೊತ್ತಿಲ್ಲ, ಅವರಿಗೂ ಕೂಡ ಕೆಟ್ಟ ಕಮೆಂಟ್ಸ್ ಮಾಡಿದ್ದ ಈ ಕಾರಣಕ್ಕೆ ಹೊಡಿತಿದ್ದೀವಿ ಅಂತ ತಿಳಿಸಿದ್ದಾರೆ. ಪೊಲೀಸರ ಮುಂದೆ ಸರೆಂಡರ್ ಆದಾಗ ಅವರು ಕೂಡ ಅದೇ ವಿಚಾರವನ್ನ ಬಾಯ್ಬಿಟ್ಟಿದ್ದಾರೆ. ಪೊಲೀಸರು ಕೂಡ ಆರಂಭದಲ್ಲಿ ತಮ್ಮ ರಿಮ್ಯಾಂಡ್ ಕಾಪಿಲಿ ಅದನ್ನೇ ಮೆನ್ಷನ್ ಮಾಡಿದ್ದಾರೆ. ಪೊಲೀಸರು ನೀಟಾಗಿ ತನಿಖೆಯನ್ನ ಮಾಡಿದ್ರೆ ಅಥವಾ ಪೊಲೀಸರಿಗೆ ಈಗಾಗಲೇ ವಿಚಾರವೂ ಕೂಡ ಗೊತ್ತಾಗಿರಬಹುದು. ನನ್ನ ಪ್ರಕಾರ ಇದರಲ್ಲಿ ಬೇರೆ ಏನೋ ಇದೆ. pavitra gowda ಹಾಗೆ ದರ್ಶನ್ಗೆ ಸಂಬಂಧಪಟ್ಟಾಗ ಯಾವ್ದಾದ್ರು ರಹಸ್ಯ ಗೊತ್ತಾಗಿರಬಹುದಾ? ರಿಲೇಶನ್ಶಿಪ್ ಬಗ್ಗೆ ಎಲ್ರಿಗೂ ಕೂಡ ಗೊತ್ತು, ಅದಕ್ಕೂ ಮೀರಿ ಏನಾದ್ರೂ ರಹಸ್ಯ ಇರಬಹುದಾ? ಅದು ಈ ರೇಣುಕಾ ಸ್ವಾಮಿಗೆ ಆತನ ಫ್ರೆಂಡು ಮತ್ತೊಬ್ರು ಅದು ಇದು ಅಂತ ಹೇಳಿ ಅವ್ರ ಮೂಲಕ ಏನಾದ್ರೂ ಗೊತ್ತಾಗಿ ಅದನ್ನ ಇಟ್ಕೊಂಡು ಏನಾದ್ರೂ ದರ್ಶನ್ ಹಾಗೆ ಪವಿತ್ರ ಗೌಡಗೆ ಏನಾದ್ರೂ ಬ್ಲಾಕ್ ಮೇಲ್ ಮಾಡ್ತಾ ಇದ್ನಾ? ಅಥವಾ ಪವಿತ್ರ ಗೌಡಗೆ ಬೇರೆ ಯಾವ್ದಾದ್ರು ವಿಚಾರವನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ನಾ? pavitra gowda ಯಾವ್ದಾದ್ರು ಹಣಕಾಸಿನ ವಿಚಾರದಲ್ಲಿ ಏನಾದ್ರೂ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಸ್ತಾ ಇದ್ರ ಅಥವಾ ಏನು? ಈ ಪ್ರಶ್ನೆ ಸಹಜವಾಗಿ ನನಗಂತೂ ಕಾಡ್ತಾ ಇದೆ. ಕೇವಲ ಕಮೆಂಟ್ಸ್ಗೋಸ್ಕರ ಒಬ್ಬ ಸೂಪರ್ ಸ್ಟಾರ್, ಕನ್ನಡದ ಅತಿ ದೊಡ್ಡ ಸ್ಟಾರ್, ಕನ್ನಡದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂತ ನಟ, ಈ ನಟ ಇಂಥದೊಂದು ಕೃತ್ಯವನ್ನ ಎಸಗೋದಿಕ್ಕೆ ಸಾಧ್ಯವಾ? ನನಗಂತೂ ಪ್ರಶ್ನೆ ಮೂಡ್ತಾ ಇದೆ. ಅದರಲ್ಲೂ ಕೂಡ ಆತ ಪರಿಪರಿಯಾಗಿ ಕೇಳ್ಕೊಂಡು ನನ್ನ ಹೆಂಡತಿ 5 ತಿಂಗಳ ಗರ್ಭಿಣಿ, ದಯವಿಟ್ಟು ಬಿಟ್ಬಿಡಿ ಅಂತ ಕೇಳ್ಕೊಂಡಾಗ್ಲೂ ಕೂಡ ದರ್ಶನ್ ಮರ್ಮಾಂಗಕ್ಕೆ ಒದಿತಾರೆ, ಬೇಕಾಬಿಟ್ಟೆ ಹೊಡಿತಾರೆ ಅಂದಾಗ ಯಾಕೋ ಅನುಮಾನ ಮೂಡ್ತಾ ಇದೆ. ನನ್ನ ಪ್ರಕಾರ ಇನ್ನೊಂದು 2-3 ದಿನಗಳಲ್ಲಿ ಈ ಪ್ರಕರಣ ಬೇರೆಯದ್ದೇ ಟ್ವಿಸ್ಟ್ ಅನ್ನ ಪಡೆದುಕೊಳ್ಳಬಹುದು, ಬೇರೆ ಕಡೆಗೆ ಸಾಗುವ ಹಾಗೆಯೂ ಕೂಡ ಕಾಣಿಸ್ತಾ ಇದೆ. ನಿಜವಾದಂತ ಅಸಲಿ ರಹಸ್ಯ ಏನು ಅನ್ನೋದು ಬಯಲಾಗಲೇಬೇಕಾಗತ್ತೆ.
ಯಾಕಂದ್ರೆ ನನಗಂತೂ ಈ ಕ್ಷಣಕ್ಕೂ ಅನಿಸ್ತಾ ಇದೆ, ಪೊಲೀಸರು ಕೂಡ ಆ ವಿಚಾರವನ್ನು ಸಾರ್ವಜನಿಕವಾಗಿ ಬಹಿರಂಗ ಪಡಿಸದೇ ಇರಬಹುದು. ಸ್ವಲ್ಪ ದಿನಗಳಾದ ನಂತರ ಚಾರ್ಜ್ ಶೀಟ್ನಲ್ಲಿ ಅದನ್ನು ಉಲ್ಲೇಖ ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ತನಿಖಾ ಹಂತದಲ್ಲಿ ಇರುವಂತ ಕಾರಣಕ್ಕಾಗಿ ಏನು ಎತ್ತ ಅಂತ ಹೇಳ್ಕೊಳ್ಳದೆ ಇರಬಹುದು. ನನಗೆ ಯಾಕೋ ಅನುಮಾನ ಮೂಡ್ತಾ ಇದೆ, ಕೇವಲ ಕಮೆಂಟ್ಸ್ಗೋಸ್ಕರ ಹೀಗೆ ಮಾಡಿದ ಹಾಗೆ ಕಾಣಿಸ್ತಾ ಇಲ್ಲ. ಕೇವಲ ಕಮೆಂಟ್ಸು ಮೆಸೇಜ್ಗೋಸ್ಕರ ಹೀಗೆ ಮಾಡ್ತಾರೆ ಅಂತಂದ್ರೆ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಒಂದು ದೊಡ್ಡ ಯುದ್ಧವೇ ನಡೆದು ಹೋಗ್ಬಿಡ್ಬೇಕು. ಏ ನನಗೆ ಹೀಗೆ ಕಮೆಂಟ್ಸ್ ಮಾಡಿದ್ ಯಾಕೆ ಅಂತ ಎ ಅನ್ನುವಂಥ ವ್ಯಕ್ತಿ ಬಿ ಹೊಡೆಯೋದು, ಬಿ ಅನ್ನುವಂಥ ವ್ಯಕ್ತಿ ಎ ಹೊಡೆಯೋದು, ಎ ಅನ್ನುವಂಥ ವ್ಯಕ್ತಿ ಸಿಗೆ, ಸಿ ಅನ್ನುವಂಥ ವ್ಯಕ್ತಿ ಡಿಗೆ, ಹೀಗೆ ಹೊಡ್ಕೊಂಡು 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 ಎಲ್ಲ ಸತ್ತು ಹೋಗ್ಬಿಡ್ಬೇಕು. ಅಷ್ಟರ ಮಟ್ಟಿಗೆ ಜನ ಕಮೆಂಟ್ಸ್ ಅನ್ನ ಹಾಕ್ತಾರೆ. ಒಂದಷ್ಟು ಜನರಿಗೆ ಅದೇ ಬುದ್ಧಿ ಅಥವಾ ಅದೇ ಮನಸ್ಥಿತಿ ಅವರಿಗೆ. ಆ ರೀತಿಯ ಒಂದು ಕೆಟ್ಟದ ಕಮೆಂಟ್ಸ್ ಹಾಕಿದಾಗ ಅವ್ರಿಗೆ ಒಂದು ರೀತಿಯಲ್ಲಿ ಆತ್ಮತೃಪ್ತಿ ಸಿಕ್ಬಿಡುತ್ತೆ. ಯಾವ್ದಾದ್ರು ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ ಬಿಡಿ, ಅದು ಅವ್ರವ್ರ ಇಷ್ಟ, ಅವ್ರವ್ರ ಇಚ್ಛೆ, ಅಥವಾ ಅವ್ರಿಗೆ ಆ ರೀತಿಯಾಗಿ ಅನ್ಸಿರ್ಬೋದು. ಆ ರೀತಿಯಾಗಿ ಕಮೆಂಟ್ಸ್ ಮಾಡಿದಾಗ ನಾನೇನೋ ಒಂದು ವಾಯ್ಸ್ ರೈಸ್ ಮಾಡಿದೆ, ನಾನೇನೋ ಒಂದು ಕ್ವಶನ್ ಮಾಡಿದೆ ಅಂತ ಅನ್ಸಿರ್ಬೋದು. ಅವರ ಅಂದ್ರೆ ಅವ್ರು ಎಕ್ಸ್ಪ್ರೆಸ್ ಮಾಡೋದ ಸ್ಟೈಲ್ ಆ ರೀತಿಯಾಗಿರ್ಬೋದು. ಹೀಗಾಗಿ ನಾನೇನೋ ಕೆಟ್ಟದಾಗ ಕಮೆಂಟ್ಸ್ ಮಾಡ್ತಾರೆ ಅಂತೇಳಿ ಅವರಿಗೆ ನಾನು ಏನು ಹೇಳ್ತಾ ಇಲ್ಲ, ಅವ್ರಿಗೆ ಬಿಟ್ಟಿರುವಂಥ ವಿಚಾರ ಬಿಡಿ. ಒಟ್ಟ ಕೆಟ್ಟದಾಗ ಕಮೆಂಟ್ಸ್ ಮಾಡ್ದ, ಮೆಸೇಜ್ ಮಾಡ್ದ ಎನ್ನುವ ಕಾರಣಕ್ಕಾಗಿ ಇಂಥದ್ದೊಂದು ಕೃತ್ಯ ನಡೆದು ಹೋಗ್ಬಿಡ್ತಾ. ಅದರಲ್ಲೂ ಕೂಡ ದರ್ಶನ ಬಹಳ ಚೆನ್ನಾಗಿ ಗೊತ್ತು. ಈ ಹಿಂದೆಯೂ ಒಂದಷ್ಟು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದೇನೆ, ಒಂದಷ್ಟು ಎಡವಟ್ಟನ್ನ ಮಾಡ್ಕೊಂಡಿದ್ದೇನೆ. ಅಪ್ಪಿತಪ್ಪಿ ಈತನಿಗೆ ಸರಿಯಾಗಿ ಹೊಡೆದಂತ ವಿಚಾರವನ್ನ ಈತ ಹೋಗಿ ಹೊರಗಡೆ ಏನಾದ್ರೂ ಬಾಯಿ ಬಿಟ್ಟು ಬಿಟ್ರೆ, ಅಥವಾ ನನಗೆ ದರ್ಶನ ಹೊಡೆದ ಅಂತೇಳಿ ಪೊಲೀಸರಿಗೆ ಏನಾದ್ರೂ ಕಂಪ್ಲೇಂಟ್ ಕೊಟ್ಟು ಬಿಟ್ರೆ ನಾನು ಮತ್ತೊಮ್ಮೆ ಲಾಕ್ ಆಗ್ತೀನಿ, ಮತ್ತೊಮ್ಮೆ ಜೈಲ್ ಸೇರ್ತೀನಿ, ಮತ್ತೊಮ್ಮೆ ನನ್ನ ಕರಿಯರ್ ಡೌನ್ ಆಗುತ್ತೆ ಅನ್ನೋದು ದರ್ಶನಕ್ಕೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ಈ ಹಿಂದೆ ಅದೆಲ್ಲವನ್ನು ಕೂಡ ಫೇಸ್ ಮಾಡಿಬಿಟ್ಟಿದ್ದಾರೆ. ಅದೆಲ್ಲವೂ ಕೂಡ ದರ್ಶನ್ಗಂತೂ ಬಹಳ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ರೇಣುಕಾ ಸ್ವಾಮಿ ಇನ್ನ ಕೊಲೆ ಮಾಡಿದ್ರು ನಾನು ಜೈಲಿಗೆ ಹೋಗ್ತೀನಿ, ಹೇಗೋ ಒಂದು ರೀತಿಯಲ್ಲಿ ಸಿಕ್ಕಾಕೊಳ್ತೀನಿ, ಯಾರನ್ನೇ ಸರೆಂಡರ್ ಮಾಡಿಸಿದ್ರು ಕೂಡ ಒಂದಲ್ಲ ಒಂದು ದಿನ ಬಾಯ್ ಬಿಡ್ತಾರೆ. ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡದೆ ಹಾಗೆ ಹೊಡೆದು ಅವನ್ನ ಹೊರಗಡೆ ಕಳಿಸಿದ್ರು ಕೂಡ ನಾನು ಸಿಕ್ಕಾಕೊಳ್ತೀನಿ. ಯಾಕಂದ್ರೆ ಅಷ್ಟೆಲ್ಲ ಆದ್ಮೇಲೆ ರೇಣುಕಾ ಸ್ವಾಮಿ ಸುಮ್ಮನೆ ಅಂತೂ ಕುತ್ಕೊಳ್ಳುವಂಥ ವ್ಯಕ್ತಿ ಅಲ್ಲ. ಯಾಕಂದ್ರೆ pavitra gowda ಅಷ್ಟು ಬಂದು ಮೆಸೇಜ್ ಮಾಡ್ತಾ ಇದ್ದಂದ್ರೆ ಸುಮ್ಮನೆ ಕುಳಿತುಕೊಳ್ಳುವಂಥ ವ್ಯಕ್ತಿ ಅಂತೂ ಅಲ್ಲ. ಆತ ಹೊರಗಡೆ ಹೋಗಿ ಹೇಳ್ತಾನೆ, ಪೊಲೀಸರು ಕಂಪ್ಲೇಂಟ್ ಕೊಡ್ತಾನೆ, ಏನು ಬೇಕಾದ್ರೂ ಮಾಡುವಂತ ಸಾಧ್ಯತೆ ಇತ್ತು. ಏನೇ ಮಾಡಿದ್ರು ಕೂಡ ಈ ಪ್ರಕರಣದಲ್ಲಿ ನಾನು ಸಿಕ್ಕಾಕೊಳ್ತೀನಿ, ನನಗೇನೋ ಒಂದು ಸಮಸ್ಯೆ ಆಗುತ್ತೆ ಅನ್ನೋ ದರ್ಶನಗೆ ಗೊತ್ತಿದ್ದು ಕೂಡ ಆತನಿಗೆ ಮನಸ್ಸಿಗೆ ಬಂದಾಗ ಹೊಡೆದಿದ್ದಾರೆ, ಈ ಪರಿಯಾಗಿ ಸೇಡನ್ನ ತೀರಿಸ್ಕೊಂಡಿದ್ದಾರೆ ಅಂದ್ರೆ ಇದರ ಒಳಗಡೆ ಏನೋ ಇದೆ. ನೀವು ಸ್ವಲ್ಪ ಯೋಚನೆ ಮಾಡಿ, ಬೇರೆ ಏನೋ ಆಗಿರಬೇಕು, ಬೇರೆ ಯಾವುದೋ ರಹಸ್ಯವನ್ನ ಆತ ತಿಳ್ಕೊಂಡಿರಬಹುದು. ಏನು ಅನ್ನೋದು ಸದ್ಯಕ್ಕಂತೂ ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.